Hi, welcome back to my channel ನಿಮ್ಮ ಗೋಪಾಲ. ಸ್ವಾಗತ ಸುಸ್ವಾಗತ ಈ ಒಂದು ನಿಮ್ಮ ಗೋಪಾಲ ಚಾನಲ್ಗೆ. How are you all? ಎಲ್ಲರೂ ಹೇಗಿದ್ದೀರಾ? I hope you are all well, good. Okay, ಸ್ವಾಗತ ನನ್ನ one more very very useful, very very attractive, very very interested and very very uh, curious uh, video. Before going to start uh, this video, I request you all who are watching first time this uh, video, ಯಾರಾದರೂ ಮೊದಲನೇ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ ದಯಮಾಡಿ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್, ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಕಾಮೆಂಟ್, ನಿಮ್ಮ ಒಂದು ಶೇರ್ ನನಗೆ ತುಂಬಾನೇ ತುಂಬಾನೇ ಇನ್ಸ್ಪೈರ್ ಮಾಡುತ್ತೆ ಮತ್ತಷ್ಟು ವಿಡಿಯೋಸ್ನ ಮೇಕಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಹಾಗಾಗಿ ಹಾಗೂ ಈ ಒಂದು ಗ್ರಾಮೀಣ ಪ್ರತಿಭೆಯನ್ನ, ಕರ್ನಾಟಕದ ಗ್ರಾಮೀಣ ಪ್ರತಿಭೆಯನ್ನ ನೀವು ಇಷ್ಟಪಟ್ಟು ಬೆಳೆಸಿದ ಪುಣ್ಯವನ್ನ ನೀವು ಕಟ್ಟಿಕೊಳ್ಳುವಂತಹ ಅದೃಷ್ಟಶಾಲಿಗಳು ನೀವಾಗುತ್ತೀರಿ. ನನ್ನ ಪ್ರಿಯ ವೀಕ್ಷಕರೇ, ಸ್ಪ್ರಿಂಕ್ಲರ್ ಸಿಸ್ಟಮ್ ಬಗ್ಗೆ ಕೇಳಿದಿರಲ್ಲ. ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ಅನ್ನ ಇರಿಗೇಷನ್ ಪರ್ಪಸ್ ಅಲ್ಲಿ ಯೂಸ್ ಮಾಡ್ತೀವಿ. ಕೃಷಿಯಲ್ಲಿ, ಅಗ್ರಿಕಲ್ಚರ್ ಸಿಸ್ಟಮ್ ಅಲ್ಲಿ, ಫಾರ್ಮಿಂಗ್ ಅಲ್ಲಿ ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ಅನ್ನ ಯೂಸ್ ಮಾಡ್ತೀವಿ. ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ಅನ್ನ ಪೌಲ್ಟ್ರಿ ಫಾರ್ಮಿಂಗ್ ಅಲ್ಲೂ ಸಹ ಯೂಸ್ ಮಾಡಬಹುದಾ? ಯಾಕೆ ಯೂಸ್ ಮಾಡಬೇಕು? ಈ ಒಂದು ವಿಚಾರವಾಗಿ ಮಾತನಾಡಲು ಹೊರಟಿದ್ದೇನೆ. ಈ ನಮ್ಮ ಭಾಗದಲ್ಲಿ ನಮ್ಮ ಒಬ್ಬ ಪ್ರತಿಭಾನ್ವಿತ ರೈತ ಬಾಂಧವರು ತಮ್ಮ ಒಂದು ಪೌಲ್ಟ್ರಿ ಫಾರ್ಮಿಂಗ್, ತಮ್ಮ ಒಂದು ಪೌಲ್ಟ್ರಿ ಫಾರ್ಮ್ ಅಂದ್ರೆ ಕೋಳಿ ಫಾರ್ಮ್ಗೆ ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ಅನ್ನ ಅಳವಡಿಸಿದ್ದಾರೆ. ಯಾಕೆ ಅಳವಡಿಸಿರಬಹುದು ಗೊತ್ತಿದ್ಯಾ? ಈಗಾಗಲೇ ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ಟ್ರೆಂಡಿಂಗ್ ಅಲ್ಲಿ, ಈ ಒಂದು ಪೌಲ್ಟ್ರಿ ಫಾರ್ಮಿಂಗ್, ಕೋಳಿ ಫಾರಂ ಕೃಷಿಯಲ್ಲಿ ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ಇನ್ಸ್ಟಾಲೇಷನ್ ಅಂತಕ್ಕಂಥದ್ದು ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂತಹದ್ದು. ಈ ಒಂದು ರೈತರು ಸಹ ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ನ ಯಾವ ಕಾರಣಕ್ಕಾಗಿ ಅಳವಡಿಸಿದ್ದಾರೆ ಅಂತಂತಂದ್ರೆ, ತಮ್ಮ ಒಂದು ಕೋಳಿ ಫಾರಂನಲ್ಲಿ ಇರ್ತಕ್ಕಂತಹ ಕೋಳಿಗಳು ತುಂಬಾನೇ ಕೂಲ್ ಆಗಿರ್ಲಿ ಅಂತಕ್ಕಂತಹ ಒಂದು ಉದ್ದೇಶದ ಸದುದ್ದೇಶದಿಂದ ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ಅನ್ನ ಇನ್ಸ್ಟಾಲೇಷನ್ ಮಾಡಿಸ್ಕೊಂಡಿದ್ದಾರೆ. ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ನ ಒಂದು ಅತ್ಯುಪಯುಕ್ತತೆ ಏನಪ್ಪಾ ಅಂತಂತಂದ್ರೆ, ಈ ಒಂದು ಶೆಡ್ ನ ಮೇಲೆ ಸಿಮೆಂಟ್ ತಗಡುಗಳ ಮೇಲೆ ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ನ ಇನ್ಸ್ಟಾಲೇಷನ್ ಮಾಡಿಸ್ಕೊಂಡು ಈ ಕಡೆ ಆ ಕಡೆ ಎರಡೂ ಭಾಗ ಕಡೆ ಆ ಒಂದು ನೀರನ್ನ ಸಿಮೆಂಟ್ ತಗಡುಗಳ ಮೇಲೆ ಬೀಳುವಂತೆ ಮಾಡಿ, ಆ ಕಡೆ ಈ ಕಡೆ ಸಹ ನೀರನ್ನ ಬೀಳುವಂತೆ ಮಾಡಿ ಕೋಳಿಗಳಿಗೆ ತುಂಬಾನೇ ತಂಪಾಗಿರುವಂತೆ ನೋಡ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಬೇಸಿಗೆ ಬಿಸಿಯಲ್ಲಿ ಟೆಂಪರೇಚರ್ ಅಂತಕ್ಕಂಥದ್ದು, ಉಷ್ಣತೆ ಅಂತಕ್ಕಂಥದ್ದು ತುಂಬಾನೇ ಹೈ ಅಂತಕ್ಕ ಹೈ ಅಂದ್ರೆ ತುಂಬಾನೇ ಜಾಸ್ತಿ ಇರ್ತಕ್ಕಂತಹ ಈ ಒಂದು ಸಮ್ಮರ್ ಡೇಸ್ ಅಲ್ಲಿ ಈ ಒಂದು ಬೇಸಿಗೆ ಕಾಲದ ದಿನಸುಗಳಲ್ಲಿ ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ತುಂಬಾನೇ ತುಂಬಾನೇ ಉಪಯುಕ್ತವಾಗಿರ್ತಕ್ಕಂತಹದ್ದು. ಆ ಕಾರಣಕ್ಕಾಗಿ ಆ ಒಂದು ಅದ್ಭುತವಾದ ವಿಡಿಯೋನ ನಿಮಗೆ ತೋರಿಸಲು ಈ ಒಂದು ವಿಡಿಯೋ ನೋಡಿ.
ಟೊಂಟೊಣಾಯ್ ಟೊಂಟೊಣಾಯ್. ಹಿಂದಿನ ದಿವಸ ನಿಮಗೊಂದು ಅತ್ಯುತ್ತಮವಾದ ಟ್ರಿಕ್ಕು ಪೌಲ್ಟ್ರಿ ಇಂಡಸ್ಟ್ರಿಯಲ್ಲಿ, ಪೌಲ್ಟ್ರಿ ಫಾರ್ಮಿಂಗಲ್ಲಿ ಇದೊಂದು ಅತ್ಯುತ್ತಮವಾದಂತಹ ವೆರಿ ವೆರಿ ಯೂಸ್ಫುಲ್ ಟ್ರಿಕ್ಕು, ಒಳ್ಳೆಯ ಉಪಾಯ. ಬೇಸಿಗೆ ಕಾಲದ ಈ ಒಂದು ಬಿಸಿಯಲ್ಲಿ ಈ ಒಂದು ನಮ್ಮ ಮನುಷ್ಯನ ಜ್ಞಾನ ಯಾವ ಅತ್ಯುನ್ನತ ಮಟ್ಟದಲ್ಲಿದೆ ಎನ್ನುವುದಕ್ಕೆ ಅತ್ಯಂತ ಒಳ್ಳೆಯ ನಿದರ್ಶನ. ನೋಡಿ ನೋಡಿ ನೋಡಿ, ಇಗೋ ಇಗೋ ಇಗೋ, ಈ ಒಂದು ಕೋಳಿ ಫಾರಂ ಮೇಲೆ ನೀರು ಬೀಳುವಂತೆ ನೀರು ಬೀಳುವಂತೆ ತಂಪಾಗಿರಲಿ ಸಿಮೆಂಟ್ ಸೀಟುಗಳು ಅಂತ ಪೈಪ್ಲೈನ್ ಹಾಕಿದ್ದಾರೆ. ನೀರು ಹರಿದು ಸಿಮೆಂಟ್ ಸೀಟುಗಳು ತಂಪಾಗಿದ್ದರೆ ಕೆಳಗಡೆ ಕೋಳಿಗಳು ಆರಾಮಾಗಿ ತಂಪಾಗಿರ್ತವೆ ಅನ್ನೋ ಕಾರಣಕ್ಕಾಗಿ ಮನುಷ್ಯನ ಜ್ಞಾನ ತುಂಬಾ ಚೆನ್ನಾಗಿದೆ ಅಲ್ವಾ? ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತಂದರೆ super idea, wow, it's beautiful. ಈ ಒಂದು ಕೋಳಿ ಫಾರಂ ದೊಡ್ಡ ಕುರುಬ್ರಳ್ಳಿಯ ಉತ್ತಮ ರೈತ ಬಾಂಧವರಲ್ಲಿ ಒಬ್ಬರಾಗಿರ್ತಕ್ಕಂತಹ ಶ್ರೀ ವೆಂಕಟರೆಡ್ಡಿರವರದು. ಒಳ್ಳೆಯ ಮನುಷ್ಯ. ಇವರ ಒಂದು ಫಾರಂನಲ್ಲಿ ಇವರು ಈ ರೀತಿಯ ಒಂದು ಅದ್ಭುತವಾದಂತಹ ಐಡಿಯಾವನ್ನು ಅಳವಡಿಸಿದ್ದಾರೆ.
ತುಂಬಾ ಚೆನ್ನಾಗಿದೆಯಲ್ಲ ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ಇನ್ಸ್ಟಾಲೇಷನ್ ಮಾಡಿಸ್ಕೊಂಡಿರೋದು. ಈ ಒಂದು ಭಾಗದ ನಮ್ಮ ರೈತ ಬಾಂಧವರು ಈ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮ್ ನ ಇನ್ಸ್ಟಾಲೇಷನ್ ಮಾಡಿಕೊಂಡು ತಮ್ಮ ಒಂದು ಕೋಳಿ ಫಾರಂನಲ್ಲಿ ಕೋಳಿಗಳಿಗೆ ತಂಪಾಗಿರ್ತಕ್ಕಂತಹ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಕೂಲಿಂಗ್ ಅಂತಕ್ಕಂಥದ್ದು ತುಂಬಾನೇ ಅದ್ಭುತವಾಗಿ ನೀಡುತ್ತಕ್ಕಂಥದ್ದು.